ವ್ಯಾಪ್ತಿಗೆ ಒಳಪಡುವ ಉತ್ತೂರು ಗ್ರಾಮದಿಂದ ಮಂಜುನಾಥ್ ಜಿ ಎಚ್ ಹಾಗೂ ಚಂದ್ರಪ್ಪನವರು ನಮ್ಮ ತಮ್ಮ ಕೇಂದ್ರಕ್ಕೆ ಬಂದು, ವಾರ್ತಾ ಇಲಾಖೆಗೆ ಬಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಆ, ನಮ್ಮ ವಿರುದ್ಧವಾಗಿ ಆಗ್ಬೋದು, ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ತಮ್ಮ ಕೇಂದ್ರ ಬಿಂದುವಾದ ಪ್ರ ಪತ್ರಕರ್ತ ಭವನಕ್ಕೆ ಬಂದು ಸ್ವತಃ ಅವರೇ ಬಂದು ಪ್ರೆಸ್ ಮೀಟ್ ಮಾಡಿರೋದ್ರಿಂದ ಅವರು ಹೇಳಿಕೆ ಸಮಂಜಸವಾಗಿಲ್ಲ ಅಂದ್ಬಿಟ್ಟು, ಹಾಗೂ ಕಾಮಗಾರಿ ಬಗ್ಗೆ ನಾವು ನೇರವಾಗಿ ಹೇಳ್ತಾ ಇರೋ ಇರುವ ಇರುವುದು ಎರಡೇ ವಿಚಾರ.
ಪತ್ರಕರ್ತ.
ಅಭಿವೃದ್ಧಿ ಅಧಿಕಾರಿಗಳಾಗ್ಬೋದು, ಪಂಚಾಯತಿ ಅಧ್ಯಕ್ಷರಾಗ್ಬೋದು, ಸದಸ್ಯರಾಗ್ಬೋದು, ಇಲ್ಲಿ ಯಾವುದೇ ರೀತಿಯಾದಂಥ ಇದಿಲ್ಲ. ಕಾಮಗಾರಿಯಲ್ಲಿ ನಮ್ಮ ಹತ್ರ ಜಿ ಪಿ ಎಸ್ ಫೋಟೋ ಇದೆ, ಮೊದಲು ಮಾಡಿರುವಂಥ ಕಾಮಗಾರಿನೂ ಇದೆ, ಆಮೇಲೆ ಮಾಡ್ತಾ ಇರ್ತಕ್ಕಂಥ ಕೆಲಸಗಳು ಇದಿದೆ. ನಾವು ಯಾವುದೇ ರೀತಿಯಾದಂಥ ಅವ್ರ ಹೇಳಿಕೆ ಕೊಟ್ಟಿರುವಂಥ ರೀತಿಯಲ್ಲಿ ಆಗಿಲ್ಲ. ಅವ್ರಿಗೆ ಹತಾಶ ಭಾವನೆ ಆಗ್ಬಿಟ್ಟಿದೆ. ಎರಡು ಬಾರಿ ನನ್ನ ಮೇಲೆ, ನನ್ನ ವಿರುದ್ಧವೇ ಎರಡು ಬಾರಿ ಚುನಾವಣೆಯಲ್ಲಿ ಸೋತಿದ್ದಾರೆ, ಎರಡು ಬಾರಿ ಸೊ ಚುನಾವಣೆಯಲ್ಲಿ ಸೋತಿದ್ದಾರೆ. ಸುಮಾರು ಅವರು ಕಾಮಗಾರಿಗಳು ಕೂಡ ಸಮೇತ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ನೇರವಾಗಿ ಹೇಳಬೇಕಾದ್ರೆ, ಅವರು ಬಿ ಜೆ ಪಿ ಸಿಂಬಲ್ ಮೇಲೆ ಬಳಸ್ಕೊಂಡು ತೊಂಬತ್ತೈದು ಲಕ್ಷ ಲೆಟ್ರ್ ಕೊಟ್ಟಿದ್ದಾರೆ. ಜಿಲ್ಲಾ ಪಂಚಾಯತಿಯಿಂದನೇ ಲೆಟ್ರ್ ಕಳಿಸಿದ್ದಾರೆ. ನಾವು ಕಮಿಟಿಯಲ್ಲಿ ಹದಿನೇಳು ಜನ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಪಿ ಡಿ ಒ, ಅಭಿವೃದ್ಧಿ ಅಧಿಕಾರಿಗಳು ಎಲ್ಲರೂ ತಗೊಂಡು ಒಬ್ಬರಿಗೆ ತ ನಮ್ಮದು ಉತ್ತೂರು ಗ್ರಾಮ ಪಂಚಾಯತಿಗೆ ಹನ್ನೊಂದು ಸಾವಿರ ಜನಸಂಖ್ಯೆ ಒಳಪಡ್ತದೆ. ಒಬ್ಬರಿಗೆ ಒಂದು ಕೋಟಿ ನರೇಗಾದಲ್ಲಿ ಒಬ್ಬರಿಗೆ ನಿಮಗೂ ಗೊತ್ತು, ವೆಂಡರ್ ಬರೋದಿಲ್ಲ, ಇನ್ನೊಂದು ಬರಲ್ಲ, ಗುತ್ತಿಗೆದಾರರು ವ್ಯಾಪ್ತಿಗೆ ಒಳಪಡೋದಿಲ್ಲ, ಕಾಮಗಾರಿಗೆ ಮಾಡ್ಕೊಂಡು ಹೋಗ್ಬೋದು. ತೊಂಬತ್ತೈದು ಲಕ್ಷ ಕೇಳಿದರು, ನಾವು ಅಷ್ಟು ಕೊಡೋಕೆ ಬರಲ್ಲ, ಶಾಲಾ ಡೆವಲಪ್ಮೆಂಟ್ ಮಾಡಿ, ಕಾಂಪೌಂಡ್ ಮಾಡಿ, ಮೂಲಭೂತ ಸೌಕರ್ಯ ಮಾಡಿ ಅಂದ್ಬಿಟ್ಟು ಹತ್ತತ್ತು ಲಕ್ಷ, ಹದಿನೈದು ಹದಿನೈದು ಲಕ್ಷ ಆ ಥರ ಎಸ್ಟಿಮೇಟ್ ಮಾಡಿಸಿ ಮಾಡಲಿ, ಅಭಿವೃದ್ಧಿಗೆ ಅಲ್ಲಿ ಡೆವಲಪ್ಮೆಂಟ್ ಮಾಡಿ ಮಾಡಿದ್ದಕ್ಕೆ ವಿರುದ್ಧವಾಗಿ ಈ ರೀತಿ ಎಲ್ಲ ಪಿತೂರಿ ಮಾಡ್ತಾ ಇದ್ದಾರೆ. ಆಮೇಲೆ ಸರ್ ಇನ್ನೊಂದು, ಇಪ್ಪತ್ತು ವರ್ಷದಿಂದ ನಮ್ಮ ಉತ್ತೂರು ಗ್ರಾಮದಲ್ಲಿ ಆರ್ಮಿಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಬೇಕಾದ್ರೆ ನೀವು ಹೋಗಿ ನೋಡ್ಬೋದು. ಅವ್ರು ಹನ್ನೊಂದು ವರ್ಷದಿಂದ ನಾವು ಫಾರೆಸ್ಟ್ ಪರ್ಮಿಷನ್ ತೊಗೊಂಡು ಅವ್ರ ಲ್ಯಾಂಡ್ ಡಿಸ್ಪ್ಯೂಟ್ ಪ್ರಾಬ್ಲಮ್ ಇದ್ದಿದ್ದರಿಂದ ನಾವು ಫಾರೆಸ್ಟ್ ಇಲಾಖೆಯಲ್ಲಿ ಇದು ತೊಗೊಂಡಿದ್ದೀವಿ ಪರ್ಮಿಷನು. ಹರ್ಷವರ್ಧನ್ ಸರ್ ಇದ್ದಾಗ ಇವರು ಪ ಸರ್ವೆ ಅವ್ರು ಬಂದಿದ್ದಾರೆ, ಕೃಷ್ಣ ಬೈರೇಗೌಡರ ಕಡೆಯಿಂದ ಪಾಪ ಅವರು ಕಳಿಸಿದ್ರು. ಎಲ್ಲ ಮಾಡಿ ಮಾಡಿದ್ರಿಂದ ಮೊನ್ನೆ ಪರ್ಮಿಷನ್ ತೊಗೊಂಡು ಅಲ್ಲಿ ಕೆಲಸ ಮಾಡ್ತಾರೆ. ಅಲ್ಲಿ ಹೋಗಿ ಈ ವಿನಾಕಾರಣ ಅಲ್ಲಿ ಗಲಾಟೆ ಮಾಡಿದ್ದಾರೆ. ಈ ಥರ ಎಲ್ಲ ತೊಂದರೆ ಕೊಡ್ತಾರೆ ಸರ್.
ಏನು?
ತೊಂಬತ್ತೈದು ಲಕ್ಷ ವರ್ಕ್ ಕೇಳಿದ್ರು ನಾವು ಕೊಡಲಿಲ್ಲ. ಆ ಎರಡರಿಂದ ಉದ್ದೇಶ ಇಟ್ಕೊಂಡು ಇದೆಲ್ಲ ಅಶಾಂತಿ ಮಾಡ್ತಾ ಇದ್ದಾರೆ
ಈಗ ಅವ್ರು ಆರೋಪ ಮಾಡಿರೋಂಥ ಕಾಮಗಾರಿಗಳು ನಡೆದಿದೆಯಾ ಅಥವಾ ಏನು ಸರ್?
ಸರ್. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಏನು ಆರೋಪ ಮಾಡಿದ್ದಾರೆ, ಕಾಮಗಾರಿ ನಡೆದಿಲ್ಲ ಅಂದರೆ ನಮ್ಮ ಪ್ರೆಸ್ ಪತ್ರಿಕಾ ಮಾಧ್ಯಮದ ಎದುರುಗಡೆ ಹೇಳ್ತೀನಿ ನಾನು, ನಾವು ರಿಸೈನ್ ಕೊಟ್ಬಿಟ್ಟು ಅದು ಏನು ಬೆಲೆ ಕೊಡ್ಬೇಕು ನಾವು ತೆಗೆದ್ಬಿಟ್ಟು ಹೋಗ್ತೀವಿ.
ಯಾವುದೇ ಸರ್, ಅವ್ರು ಯಾವುದೇ ತನಿಖೆಗೆ ಅವ್ರು ನೀವು ಸಿದ್ಧವಾಗಿದೆ.
ಇದಂತೂ ಶತಸಿದ್ಧ. ನಾವು ಯಾವುದೇ ಅವ್ರು ಯಾವ ತನಿಖೆ ಮಾಡಿದ್ರು ಕೂಡ ನಾವು ಶತಸಿದ್ಧ. ಅಭಿವೃದ್ಧಿ ಅಧಿಕಾರಿಗಳಾಗ್ಬೋದು, ಇಡೀ ನಮ್ಮದೇ ಅಲ್ಲ, ನಮ್ಮ ಯಾಕೆ ನಾವು ಸದಸ್ಯರು ಅವ್ರ ಪರವಾಗಿದ್ದೀರಿ, ಹೇಳಿಕೆ ಕೊಡ್ಬೋದು, ನೀವು ಒಂದು ನಿಮಗೂ ಭಾವನೆ ಬರ್ಬೋದು. ಇಡೀ ನಮ್ಮ ಒಂದೊಂದು ಹಳ್ಳಿಯಲ್ಲಿ ಯಾವುದೇ ಒಬ್ಬ ಫಲಾನುಭವಿ ಹತ್ರ ಹೋಗ್ಬಿಟ್ಟು ಯಾವುದೇ ಕಾಮಗಾರಿ ನಡೆಯದೆ ಬಿಲ್ ಆಗಿದ್ದು ಅಂದ್ಬಿಟ್ಟು ಹೇಳ್ಬಿಟ್ರೆ ನಾವು ನೇರವಾಗಿ ಹೇಳ್ತೇವೆ, ನೀವೇನು ಹೇಳ್ತೀವಿ ಅದಕ್ಕೆ ತಲೆದಂಡವಾಗಿ ನಾವು ಇರ್ತೀವಿ.
ಈ- ಆ, ಈಗ ಸರ್ ಅದು ಇನ್ನೂ ಒಂದು ಕ್ವಶನ್ ರೈಸ್ ಮಾಡಿದ್ದಾರೆ. ಏನೋ ಅದೇ ಯಾರೋ ಅಡುಗೆ ಮಾಡೋರಿಗೆ ಡೈರಿಗೆ ಹೋಗೋರು ಅವರು ವಿತೌಟ್ ಲೇಬರ್, ನಿಮಗೂ ಗೊತ್ತು ಕೊರೋನಾ ಬಂದಾಗ ಸರ್ಕಾರನೇ ಗೈಡ್ಲೈನ್ಸ್ ಮಾಡಿದೆ. ಅವ್ರಿಗೆ ಮುನ್ನ ಮೂರು ಅವರ್ ಕೆಲಸ ಮಾಡ್ತಾರೆ ಸರ್, ಅವ್ರಿಗೆ ಎರಡೂವರೆ ಸಾವಿರ ರೂಪಾಯಿ ಪೇಮೆಂಟ್ ಮಾಡ್ತಾರೆ ಅಡುಗೆ ಮಾಡೋರಿಗೆ. ಅವ್ರಿಗೆ ಎರಡೂವರೆ ಸಾವಿರ ತಿಂಗ್ಳಿಗೆ ಅದಕ್ಕೆ ಸಾಕಷ್ಟು. ಅವರು ವಿತೌಟಲ್ಲಿ ಏನೋ ಒಂದು ಲೇಬರ್ ತೊಗೊಂಡು ಬೆಳಿಗ್ಗೆ ಸಂಜೆ ಅವ್ರು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಅವ್ರ ಪೇಮೆಂಟ್ ಹೋಗಿರ್ತದೆ, ನಾನು ಇಲ್ಲ ಅಂತೇಳಿ ಹೇಳ್ತಾ ಇಲ್ಲ. ಅವ್ರಲ್ಲಿ ಕೆಲಸ ಮಾಡೋಕ್ಕೆ ಸರ್ಕಾರದಿಂದ ಗೈಡ್ಲೈನ್ಸ್ ಆಗಿದೆ, ಏನೋ ಅಡುಗೆ ಅವ್ರಿಗೆ ಕೆಲಸ ಕೊಡ್ಬೋದು ಅನ್ನೋ ಪ್ರೊವಿಷನ್ ಇದೆ. ಕೊರೋನಾ ಬಂದಾಗ ಸರ್ಕಾರ ಆದೇಶ ಆಗಿದೆ, ಅದ್ರ ಪ್ರಕಾರ ನಾವು ಕೊಟ್ಟಿರ್ತೀವಿ.
ಸರ್ಕಾರ ಆದೇಶ.
ಅದು ಬಿಟ್ಟು ಬೇರೆ ಇನ್ನೇನು ಅಂತ ಮಂತ್ಲಿ ಮಂತ್ಲಿ ಬಂದು ಅವ್ರ ಹೆಣ್ಣು ಮಕ್ಳು ಸಾಕಿ ಅಂತೇಳಿ ಹೇಳಿ ಹೋಗಿ ಇದೆಲ್ಲ ದುರುದ್ದೇಶ ಇಟ್ಕೊಂಡು ಮಾಡೋದು, ಒಬ್ಬ ಬಡಪಾಯಿ ಮೇಲೆ ಹೊಟ್ಟೆ ಮೇಲೆ ಹೊಡಿಬಾರ್ದು. ಇವ್ರಿಗೇನೋ ಯಾವುದೋ ಸಂಘಗಳಲ್ಲಿ ಅವೆಲ್ಲ ಬೇಡ ಸರ್, ನಿಮ್ಮ ಮೇಲೆ ಹೇಳ್ಬಾರ್ದು, ಅದೆಲ್ಲ ಇದೆ. ಅವ್ರು ಕುಡಿಯೋಕ್ಕೆ ಹೇಳಿ ಪಾಪ ಅಡುಗೆ ಮಾಡೋರಿಗೆ, ನರ್ಸಿಂಗ್ ಹೋಗೋರಿಗೆ ಅವ್ರು ಏನು ಆಪಾದನೆ ಮಾಡೋ ಅವ್ರಿಗೆಲ್ಲ ಹತ್ತು ಸಾವಿರ ಕೊಡೋಕ್ಕೆ ಹೇಳಿ, ಅವ್ರ ಕೆಲ್ಸಕ್ಕೆ ಹೋಗಲ್ಲ, ಇದೋಗ್ತಾರೆ ಆರಾಮಾಗಿ ಮನೆಯಲ್ಲಿ.
ಹ್ಞೂ ಸರಿ.
ಈ ಥರ ಫುಲ್ಲು ಜಂಗಲ್ ಇತ್ತು, ಗಿಡ ಮರ ಇತ್ತು. ಸ್ವತಂತ್ರ ಬಂದಾಗ ಏನು ಕಟ್ಟಿಗೆ ಮಣ್ಣು ಹಾಕಿದ್ರೆ ಅಷ್ಟು ಮಾತ್ರ ಸೀಮಿತವಾಗಿತ್ತು. ಆಮೇಲೆ ಹೋಗಿ ನೋಡಿದಾಗ ಸ್ಥಳ ಪರಿಶೀಲನೆ ಮಾಡಿದಾಗ ಆಗಲಿಲ್ಲ, ಜನ ಅಲ್ಲಿ ಕೆಲಸ ಮಾಡೋಕ್ಕಾಗಲಿಲ್ಲ. ಆಗ ನಾವು ಅರ್ಜಿ ಕೊಟ್ವಿ ವಿ ಒ ಸಾಹೇಬ್ರಿಗೂ ಪಿ ಆರ್ ಡಿ ಡಿಪಾರ್ಟ್ಮೆಂಟ್ಗೆ. ಅವರು ಇಷ್ಟು ಅವರ್ ಅಂದ್ಬಿಟ್ಟು ಕೊಟ್ಟಿದ್ದಾರೆ. ಅದರಲ್ಲಿ ಪಂಚಾಯತಿ ಕಡೆಯಿಂದ ಇಟ್ಕೊಂಡು ಎಷ್ಟು ಅವರ್ ಮಾಡ್ಬೋದು ಅಂದ್ಬಿಟ್ಟು ತೊಗೊಂಡು ಅವರು ಅದು ಕೂಡ ಕಾನೂನು ಬ ಮುಖಾಂತರನೇ ಕೆಲಸ ಮಾಡಿದ್ರು. ಜೆ ಸಿ ಬಿಯಲ್ಲಿ ಕೂಡ ಕಾನೂನು ಮುಖಾಂತರ ಕೆಲಸ ಮಾಡಿದ್ರು.
Done sir.